ಹನುಮಂತನ ಭಕ್ತಿಯ ಪ್ರತೀಕವಾದ ಹನುಮಾನ್ ಚಾಲೀಸಾ ಯೂಟ್ಯೂಬ್ನಲ್ಲಿ ಇತಿಹಾಸ ಸೃಷ್ಟಿಸಿದೆ. ಹೇಗೆ ಅಂತೀರಾ? ಈ ಸ್ಟೋರಿ ನೋಡಿ. ಟಿ ಸೀರೀಸ್ನಲ್ಲಿ 14 ವರ್ಷಗಳ ಹಿಂದೆ ಬಿಡುಗಡೆಗೊಂಡ ಶ್ರೀ ಹನುಮಾನ್ ಚಾಲೀಸಾ ವಿಡಿಯೋ 5 ಬಿಲಿಯನ್ ಅಂದರೆ 500 ಕೋಟಿ ವೀಕ್ಷಣೆಗಳನ್ನು ದಾಟಿ ಭಾರತದ ಅತಿ ಹೆಚ್ಚು ವೀಕ್ಷಿಸಲ್ಪಟ್ಟ ವಿಡಿಯೋ ಎಂಬ ಹೆಗ್ಗಳಿಕೆಗೆ ಪಾತ್ರ ಆಗಿದೆ. ದಿವಂಗತ ಗುಲ್ಶನ್ ಕುಮಾರ್ ನಿರ್ಮಾಣದ ಹರಿಹರನ್ ಗಾಯನದ ಈ ಭಕ್ತಿ ಗೀತೆ ಜಾಗತಿಕ ಮಟ್ಟದಲ್ಲಿ ಖ್ಯಾತಿ ಗಳಿಸ್ತಾ ಇರುವುದು ಹೆಮ್ಮೆಯ ಸಂಗತಿ. ಕಲಿಯುಗದಲ್ಲೂ ಹನುಮಂತ ಜೀವಂತವಾಗಿದ್ದುಕೊಂಡು ಭಕ್ತರನ್ನು ಸಂಕಷ್ಟದಿಂದ ಪಾರು ಮಾಡ್ತಾ ಇದ್ದಾನೆ ಎನ್ನುವ ನಂಬಿಕೆಯಿಂದಲೇ ಈತನನ್ನ ಕಲಿಯುಗದ ದೇವರು ಎಂದು ಕರೆಯಲಾಗುತ್ತದೆ. ಆದ್ದರಿಂದಲೇ ಪ್ರತಿನಿತ್ಯ ಲಕ್ಷಾಂತರ ಜನರು ಹನುಮಾನ್ ಚಾಲೀಸವನ್ನ ಪಠಿಸುತ್ತಾರೆ. 40 ಪದ್ಯಗಳ ಸ್ತೋತ್ರಗಳ ಇರುವಂತಹ ಹನುಮಾನ್ ಚಾಲೀಸಾ ಹನುಮಂತನ ಜೀವನ, ಶಕ್ತಿಗಳು, ಸಾರ್ಥಕತೆಗಳು ಇದನ್ನೆಲ್ಲ ನಮಗೆ ತಿಳಿಸುತ್ತದೆ. ತುಳಸಿದಾಸರು ಬರೆದಿರುವ ಈ ಮಂತ್ರ ಕೇವಲ ಭಾರತದಲ್ಲಿ ಮಾತ್ರವಲ್ಲದೆ ವಿಶ್ವದಾದ್ಯಂತ ಪಸರಿಸಿದ್ದು ಇದೀಗ ಯೂಟ್ಯೂಬ್ನಲ್ಲಿ ಹೊಸ ದಾಖಲೆಯನ್ನ ನಿರ್ಮಾಣ ಮಾಡಿದೆ. ಟಿ ಸೀರೀಸ್ ಯೂಟ್ಯೂಬ್ನಲ್ಲಿ ಚಾನೆಲ್ನಲ್ಲಿ ಅಪ್ಲೋಡ್ ಮಾಡಲಾಗಿದ್ದ ಹನುಮಾನ್ ಚಾಲೀಸಾ ಬರೋಬ್ಬರಿ 5 ಬಿಲಿಯನ್ ಅಂದರೆ 500 ಕೋಟಿ ವೀಕ್ಷಣೆ ಪಡೆದಿದೆ. ಈ ಮೂಲಕ ಅತಿ ಹೆಚ್ಚು ವೀಕ್ಷಣೆ ಪಡೆದ ಭಾರತದ ಮೊದಲ ವಿಡಿಯೋ ಎಂಬ ಖ್ಯಾತಿ ಗಳಿಸಿದೆ. ಟಿ ಸೀರೀಸ್ನ ದಿವಂಗತ ಗುಲ್ಶನ್ ಕುಮಾರ್ ಅವರು ಒಳಗೊಂಡ ಶ್ರೀ ಹನುಮಾನ್ ಚಾಲೀಸಾ ವಿಡಿಯೋವನ್ನ 2011ರ ಮೇ 10ರಂದು ಬಿಡುಗಡೆ ಮಾಡಲಾಯಿತು ಮತ್ತು 14 ವರ್ಷಗಳಲ್ಲಿ 5 ಕೋಟಿಗೂ ಹೆಚ್ಚು ವೀಕ್ಷಣೆಗಳನ್ನು ಗಳಿಸಿ ಮುನ್ನುಗ್ಗುತ್ತಿದೆ. ಹರಿಹರನ್ ಅವರ ಗಾಯನ ಮತ್ತು ಲಲಿತ್ ಸೇನ್ ಅವರ ಸಂಯೋಜನೆಯೊಂದಿಗೆ ಈಗ ಯೂಟ್ಯೂಬ್ನ ಜಾಗತಿಕವಾಗಿ ಅತಿ ಹೆಚ್ಚು ವೀಕ್ಷಿಸಲ್ಪಟ್ಟ ವಿಡಿಯೋಗಳಲ್ಲಿ ಒಂದಾಗಿದೆ. ಈ ವಿಡಿಯೋ ದಾಖಲೆ ನಿರ್ಮಿಸ್ತಾ ಇರೋದು ಇದೇ ಮೊದಲಲ್ಲ. 2023ರಲ್ಲೂ ಸಹ ಇದೇ ರೀತಿ ಒಂದು ಘಟನೆ ಜರುಗಿತು. 3 ಬಿಲಿಯನ್ ವೀಕ್ಷಣೆಯನ್ನ ಪಡೆಯುವಂತಹ ಮೂಲಕ ಇತಿಹಾಸವನ್ನ ಸೃಷ್ಟಿಸಿತು. ಭಾರತವನ್ನು ಮೀರಿ ವಿಶ್ವಾದ್ಯಂತ ಯೂಟ್ಯೂಬ್ನಲ್ಲಿ ಅತಿ ಹೆಚ್ಚು ವೀಕ್ಷಿಸಲ್ಪಟ್ಟ ವಿಡಿಯೋಗಳ ಪಟ್ಟಿಯಲ್ಲಿ 16.38 ಬಿಲಿಯನ್ ವೀಕ್ಷಣೆಗಳೊಂದಿಗೆ ಬೇಬಿ ಶಾರ್ಕ್ ಡ್ಯಾನ್ಸ್, 8.85 ಬಿಲಿಯನ್ ವೀಕ್ಷಣೆಗಳೊಂದಿಗೆ ಡೆಸ್ಪಾಸಿಟೋ, 8.16 ಬಿಲಿಯನ್ ವೀಕ್ಷಣೆಗಳೊಂದಿಗೆ ವೀಲ್ಸ್ ಆನ್ the bus, 7.28 billion ವೀಕ್ಷಣೆಗಳೊಂದಿಗೆ ಬಾತ್ ಸಾಂಗ್ ಮತ್ತು 2.12 ಬಿಲಿಯನ್ ವೀಕ್ಷಣೆಗಳೊಂದಿಗೆ ಜಾನಿ ಜಾನಿ ಎಸ್ ಪಪ್ಪ ಸೇರಿದೆ. ಇದರೊಟ್ಟಿಗೆ ಭಾರತೀಯ ಭಕ್ತಿಗೀತೆಯೊಂದು ಇತಿಹಾಸವನ್ನ ಸೃಷ್ಟಿಸಿದೆ ಎನ್ನುವುದು ಮತ್ತೊಂದು ಹೆಮ್ಮೆಯ ಸಂಗತಿಯಾಗಿದೆ.